ಬೇಕೇ ಬೇಕು, ಬೇಕೇ ಬೇಕು. ಬಾಗ್ಲೂರು ಎಸ್ ಐ ಶ್ರೀನಿವಾಸ್ಗೆ, ಶ್ರೀನಿವಾಸ್ಗೆ, ದಿಕ್ಕು ತಪ್ಪಿಸಿರುವ ಶ್ರೀನಿವಾಸ್ಗೆ.
We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿ
ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಎ ಎಸ್ ಐ ಪೊಲೀಸ್ ಅಧಿಕಾರಿಗೆ, ಬಾಗ್ಲೂರು ಪೊಲೀಸ್ ಠಾಣೆ ಎಸ್ ಐ ಶ್ರೀನಿವಾಸ್ಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಎ ಎಸ್ ಐ ಶ್ರೀನಿವಾಸ್ಗೆ.
ಧಿಕ್ಕಾರ, ಧಿಕ್ಕಾರ.
ಎಲ್ಲರಿಗೂ ಜೈ ಭೀಮ್ ಬಂಧುಗಳೇ, ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿರುವ ಉದ್ದೇಶ ಏನಂದ್ರೆ, ಬೆಟ್ಟಹಲಸೂರು ಸರ್ವೆ ನಂಬರ್ ಮುನ್ನೂರ ಅರವತ್ನಾಲ್ಕರಲ್ಲಿ ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಾಗ ಸರ್ಕಾರಿ ದಿಂದ ನಮ್ಮ ಒಂದು ದಲಿತರಿಗೆ ಗ್ರಾಂಟ್ ಆಗಿರ್ತದೆ. ಆ ಗ್ರಾಂಟ್ ಆಗಿರೋ ಜಮೀನ ಕೆಲವು ಭೂಗಳ್ಳರು ಸೇರ್ಕೊಂಡು ವ್ಯಾಪಾರಕ್ಕೆ ಅದಕ್ಕೆ ಇದು ಮಾಡ್ಕೊಂಡು ದಲಿತರ ಬಲಿಪಶು ಮಾಡ್ತಾ ಇರ್ತಾರೆ. ಅಂತ ಜಾಗದಲ್ಲಿ ನಾವು ಪ್ರವೇಶ ಮಾಡಿ ಆ ಜಾಗ ಉಳಿಸ್ಬೇಕಂತೇಳಿ ನಾವು ಎ ಸಿ ಅವ್ರ ಹತ್ರ ಒಂದು ಕೇಸ್ ಹಾಕ್ತೀವಿ. ನಾವು ಏನೋ P T C L case thirty eight bar twenty three twenty four ಅಂತ ಕೇಸ್ ದಾವೆ ಮಾಡ್ತೀವಿ. ಆ ಎ ಸಿ ಆದಂಥ ಪ್ರಮೋದ್ ಪಾಟೀಲು ಈ ಇವ್ರ ಹತ್ರ ಗೌಡ್ರ ಹತ್ರ ಎಲ್ಲ ಸೇರ್ಕೊಂಡ್ಬಿಟ್ಟು ಅಲ್ಲಿ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾರೆ. ಆಮೇಲೆ ಎ ಸಿ ಕೋರ್ಟಲ್ಲಿ ನಮ್ಮ ಕೇಸ್ ನಮಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅನ್ಯಾಯ ಮಾಡಿಬಿಟ್ಟು ಆಮೇಲೆ ನಮ್ಮ ವಿರೋಧಿಗಳಿಗೆ ಆರ್ಡರ್ ಮಾಡ್ಬಿಡ್ತಾರೆ. ಆ ಹಿಂದೆ ನಾವು ಒಂದೆರಡು ಓಟ ಹೋರಾಟ ಮಾಡಿದ್ವಿ. ಆ ಹೋರಾಟ ಗಮ್ಕೊಂಡು ಈಗ ಎ ಸಿ ಪ್ರಮೋದ್ ಪಾಟೀಲ್ರನ್ನ ವರ್ಗಾವಣೆ ಮಾಡಿದ್ದಾರೆ. ವರ್ಗಾವಣೆ ಮಾಡಿದ್ರೆ ಆಗಲ್ಲ, ಅವನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಆಮೇಲೆ ಜೊತೆಗೆ ಒಬ್ಬ ಪ್ರೇಮಲತಾ ಅಂತ ಒಬ್ಬ ಕೇಸ್ ವರ್ಕರ್ ಇದ್ದಾಳೆ, ಆಮೇಲೆ ಆಯಮ್ಮನ ಮೇಲೆ ತನಿಖೆ ಆಗ್ಬೇಕು, ಅವ್ರನ್ನೂ ಸಸ್ಪೆಂಡ್ ಮಾಡಿಸ್ಬೇಕು. ಆಮೇಲೆ ನಂತರ ಬಂದ್ಬಿಟ್ಟು ಇನ್ನು ಕೆಲವು ಅಧಿಕಾರಿಗಳಿದ್ದಾರೆ, ಆ ಅಧಿಕಾರಿಗಳ ಶಿಸ್ತು ಕಾನೂನು ಕ್ರಮ ಜರುಗಿಸ್ಬೇಕು, ವ್ಯವಸ್ಥಿತ ಕೆಲಸಗಳಾಗಬೇಕು. ಆಮೇಲೆ ನಂತರ ಈಗೇನು ನಮ್ದು ಕೇಸನ್ನ ನಾವು ಯಾಗೆ ನಾವು ಗೌಡರು ಮಾಡಿದ್ರು ಅದ್ರ ವಿರುದ್ಧವಾಗಿ ನಾವು ಜಿಲ್ಲಾಧಿಕಾರಿಗಳ ಹತ್ರ ಹೋದಾಗ ಜಿಲ್ಲಾಧಿಕಾರಿಗಳು ನಮ್ಮ ಪರವಾಗಿ ನ್ಯಾಯ ಕೊಟ್ಟು ನಮಗೆ ಸ್ಟೇ ಆರ್ಡರ್ ಕೊಟ್ಟಿದ್ದಾರೆ. ಸ್ಟೇ ಆರ್ಡರ್ ಕೊಟ್ಟು ನಮ್ಗೆ ನ್ಯಾಯ ಕೊಡ್ತಾರೆ. ಆ ಒಂದು ವಿಚಾರದಲ್ಲಿ ನಮ್ಗೇನು ಬೇಸರ ಏನಿಲ್ಲ ನಮ್ಗೆ. ಯಾಕಂದ್ರೆ ಇವನು ಪ್ರಮೋದ್ ಪಟೇಲ್ ಎ ಸಿ ಇದ್ನಲ್ಲ, ಈಗ ಬೇರೆ ಕಡೆ ಎಲ್ಲ ವರ್ಗಾವಣೆ ಮಾಡಿ ಡ್ಯೂಟಿನೂ ಕೊಟ್ಬಿಟ್ಟಾರೆ. ಯಾವುದೇ ಕಾರಣಕ್ಕೂ ಪ್ರಮೋದ್ ಪಟೇಲ್ ಇರೋರಿಗೆ ಡ್ಯೂಟಿ ಕೊಡಬಾರ್ದು. ಅವನು ಸಸ್ಪೆಂಡ್ ಆಗಬೇಕು, ಅವನ ಮೇಲೆ ತನಿಖೆ ಆಗಬೇಕು. ಅವನ ಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ಅಡಿಯಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆ ಜಾರಿ ಆಗಬೇಕು ಅವನ ಮೇಲೆ. ಈ ಒಂದು ವಿಚಾರಕ್ಕೆ ನಾವು ಹೋರಾಟ ಹಮ್ಮಿಕೊಂಡಿದ್ವಿ. ಈ ಹೋರಾಟ ಇವತ್ತು ನಾವಿನ್ನೂ ಬಹಳ ಜೋರಾಗಿ ಮಾಡ್ಬೇಕಾಯ್ತು ಹೋರಾಟ. ಇವತ್ತು ಪೊಲೀಸ್ ಅಧಿಕಾರಿಗಳು ಇವತ್ತು ಸಣ್ಣ ಪ್ರಮಾಣದಲ್ಲಿ ಹೋರಾಟ ಮಾಡಿ ಸರ್. ಇವತ್ತು ಈ ಒಳ ಮೀಸಲಾತಿ ವಿಚಾರದಲ್ಲಿ ಮತ್ತು ಒಲೆಯರು ಮಾದಿಗರು ಎಲ್ಲ ಇಬ್ಬರು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಆ ವಿಚಾರದಲ್ಲಿ ಹೇಳಕ್ ಬಂದ್ರೆ ನೋಡಿ ಸ್ವಾಮಿ, ಇಬ್ಬರನ್ನೂ ಒಲೆಯರ್ನು ಮಾದಿಗರನ್ನ ಹೋರಾಟಕ್ಕೆ ಹತ್ತಿಕ್ಕರೋರು ಸಿದ್ದರಾಮಯ್ಯನು. ಈ ಸರ್ಕಾರ ಕರೆ ಕುಲ್ಗೇಟ್ ಸರ್ಕಾರ ಇಬ್ಬರನ್ನೂ ಇದು ಮಾಡ್ತಾ ಇದೆ. ಯಾಕಂದ್ರೆ ಈಗ ನಾಗಮೋಹನ್ ದಾಸ್ ಆಯೋಗದಲ್ಲಿ ವರದಿನ ಜಾರಿ ಮಾಡಿ, ಆಮೇಲೆ ನೀವು ಸಮಿತಿ ರಚನೆ ಮಾಡಿ ಇಂಫಾರ್ಮಲ್ ಡಾಟಾ ಇದು ಮಾಡ್ಕೊಳ್ರಿ, ದತ್ತಾಂಶ ತಗೊಳ್ರಿ ಅಂತೇಳಿ ನಾವ್ ಹೇಳಿಲ್ಲ. ನೀವಾಗ ನೀವೇ ಮಾಡ್ಕೊಟ್ಬಿಟ್ಟು ಇವತ್ತು ನಾಳೆ ಹತ್ತೊಂಬತ್ತನೇ ತಾರೀಕು ನೀವು ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿರ್ಗಾನು ರೈಟ್ ಕಮಿಟಿಯವ್ರನ್ನ ನೀವು ಎತ್ತಿಕ್ಕಿರೋದು ನೀವೇನೆ, ನಾವ್ ಎತ್ತಿಕ್ಕಿಲ್ಲ. ಅವ್ರಿಗೂ ನ್ಯಾಯ ಕೊಡಿ, ನಾವೇನೋ ಇದು ಮಾಡಿಲ್ಲ. ನೀವು ಯಾವ ರೀತಿ ನೀವು ದತ್ತಾಂಶ ತಗೊಂಡು ನೀವು ವರದಿನ ಕೊಡ್ತಾ ಇದ್ದೀರ, ಅದೇ ರೀತಿ ಆ ವರದಿ ಅಂತ ನಮ್ಗೆ ನ್ಯಾಯ ಕೊಡಿ. ಅವ್ರಿಗೆ ಅನ್ಯಾಯ ಮಾಡಿ ಅಂತ ನಾವ್ ಹೇಳ್ತಾ ಇಲ್ಲ ಮಾದಿಗ ಸಮುದಾಯ. ಮ- ಇಲ್ಲಾಂದ್ರೆ ನೀವೇನ ಕೊಡೋಕ್ಕಾಗಿಲ್ಲ ಅಂದ್ರೆ ನಮ್ಮನ್ನ ನಮ್ಗೆ ಕೊಟ್ಬಿಡ್ರಿ, ನಾವು ಬೇಡಲ್ಲ. ಈಗ ಆರು ಪರ್ಸೆಂಟ್ ಆರು ಪರ್ಸೆಂಟ್ ಕೊಟ್ಬಿಡ್ರಿ. ಆಮೇಲೆ ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ಏನು ಬರ್ತದೋ ಆ ನಂತರ ಆಮೇಲೆ ನಮ್ಗೆ ಏನು ಕೊಡ್ಬೇಕು, ನಾವು ಕೋರ್ಟ್ಗೆ ಹೋಗ್ತೀವಿ, ಆಮೇಲೆ ನಮ್ಮ ನಾವು ಮಾಡ್ಕೊಂತೀವಿ. ಅದ್ರೊಳಗೆ ವ್ಯವಸ್ಥಿತವಾಗಲಿ ಅನ್ನೋದು ಒಂದು ಅಭಿಪ್ರಾಯ ಇರ್ತದೆ. ಆ ಒಂದು ವಿಚಾರದಲ್ಲಿ ಈ ಒಂದು ಎರಡು ಹೋರಾಟಗಳನ್ನ ನಾನು ಇವತ್ತು ಆ, ತಾತ್ಕ್ಷಣಿಕವಾಗಿ ನಾವು ಕೈ ಬಿಡ್ತಾ ಇದ್ವಿ. ಇವತ್ತು ಮನವಿಯನ್ನು ಪೊಲೀಸ್ ಅಧಿಕಾರಿಗಳ ಮುಂದೆ ಕಳಿಸ್ತೀವಿ. ನಾಳೆ ಏನಾರ ನಮ್ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇನ್ನು ಉಗ್ರವಾದ ಒಂದು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದೀನಿ. ಮಾಧ್ಯಮದವರು ವಿಚಾರನ ಪ್ರಚಾರ ಮಾಡಿ ನಮ್ಗೆ ಅನುಕೂಲ ಕಳಿಸ್ಕೊಡ್ಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.